ಇಲ್ಲ ಕಣೋ, ಏನು ಒಳ್ಳೇದಾಗಲಿ.
ಬಟ್ಟೆ ತಗೊಂಡು
ಕುಂಕುಮ ಕುಂಕುಮ ಇಟ್ಕೊ.
ಬಟ್ಟೆ.
ಏನಂಟಿ? ಏನಂಟಿ?
ಆಯ್ತು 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 ಆಯ್ತು.
ಇದೆಲ್ಲ ನೀರು.
ಲೂಸ್ ಬಿಡು, ಫುಲ್ಲು ಲೂಸಾಗಿ ಹಿಡ್ಕೊ.
ಒಂದು ರೂಪಾಯಿ ಸಂಖ್ಯೆ ಅಮ್ಮನ ಮುಂದೆ.
ಹುಡುಗಿ.
ಅಲ್ಲಲ್ಲಿ ಬಟ್ಟೆ ಅದಲ್ಲ, ಇದ್ರ ಹರ್ಕೊಳವ ಅಲ್ಲಿ. ದೇವ್ರ ಕಡೆ ಕೇಳ್ಬೇಡ, ಆ ಕಡೆ ಕೇಳ್ಬೇಡ, ಆ ಕಡೆ ಕೇಳ, ಆ ಕಡೆ ಒಂದು ಇನ್ನೊಂದು ಹಿಡ್ಕೊ ಯಾಕ್ರಿ ಯಾವ್ದೋ ಒಂದು ಅಲ್ಲಿ ಕಳ್ಕೊಬೇಡ ಅಲ್ಲಿ ದೇವ.
ಆಚೆ ಆಚೆ ದೃಷ್ಟಿ ತೆಗ್ದುಬಿಡ್ರಿ, ದೃಷ್ಟಿ ತೆಗ್ದುಬಿಡ್ರಿ.
ಶಾಂತಿ ಕಣವ, ಶಾಂತಿ. ಹಿಡ್ಕೊಂಡ್ರ ಕೈ ಏನನ್ಬೇಕು?
ಆಯ್ತು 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 ಆಯ್ತು.
ಯಾಕಮ್ಮ?
ನಿಮ್ಮ ಬೇಡಿಕೆ ಹೆಸರಣ್ಣ.
ಇನ್ನೊಂದು ನಿಂಬೆಹಣ್ಣು ಹಿಡಿದ್ರೆ ಕೆಸರಿ, ಇನ್ನೊಂದು ನಿಂಬೆಹಣ್ಣು. ಕರ್ಪೂರ ಹಚ್ಕೊಂಡು ಅದ್ರ ಮೇಲೆ ಕೆತ್ತಣ ನೋಡಿ. ಕರ್ಪೂರ ಐತೆ, ಇಲ್ಲ ತೆಗೀರಿ ಕರ್ಪೂರ ಹಚ್ಕೊಂಡು.
ಇದ್ರ ಮೇಲೆ ಹಚ್ಬೋದಕ್ಕ?
ಹ್ಞೂ, ನಿಂಬೆಹಣ್ಣು ಮೇಲೆ ಹಚ್ಕೊಳ್ರಿ. ಹೊರಗೆ ಮಾಡ್ತಿ ಅಮ್ಮನ್ಗೆ ಕೋಳಿ ಅಂತ ಒಪ್ಪಿಸ್ತೀಯಾ?
ಹ್ಞೂ. ಅಮ್ಮನಿಗೆ ಯಾವಾಗ?
ಕೋಳಿ ಅಂತ ಒಪ್ಪಿಸ್ತೀರಾ? ಈ ಮಂಗಳವಾರ ಆಗಲಿ ಭಾನುವಾರ ಆಗಲಿ ಯಾವತ್ತಾದ್ರೂ ಸರಿ ಇಲ್ಲೇ ತಂದು ಮಾಡಬೇಕು.
ಎಲ್ಲಿ ಎಲ್ಲಿ? ಹಾಂ,
ನಿಮ್ಮ ಮನೇಲಿ ಮಾಡ್ಕೊಳಲ್ಲ ಸ್ವಾಮಿ.
ಹೇಳಮ್ಮ, ಏನು ಹೇಳಮ್ಮ, ಏನು ಮಾಡಬೇಕು ನನಗೆ ಹೇಳಮ್ಮ, ನೀನು ಹೇಳಮ್ಮ.
ಫಸ್ಟ್ ಅವ್ರನ್ನೇ ಹುಡಿಕೊಂಡು.
ನನ್ನ ದಾರಿ ಕೊಡಮ್ಮ, ನನ್ನ ಮಗನಿಗೆ ನಾನು ಮಾಡ್ತೀನಿ ಕಣಮ್ಮ, ನಿನ್ನ ಮಾಡೋದಿಲ್ಲ ಅಂತ ನಾನು ಯಾವತ್ತೂ ಹೇಳಲಿಲ್ಲ.
ನೋಡು.
ಸಣ್ಣದ್ರಿಂದ ನಿನ್ನನ್ನು ನಂಬಿದ್ದೀನಿ, ಇವತ್ತು ನಾನು ನಂಬಿದ್ದೀನಿ. ನನ್ನ ಮಗನಿಗೆ ನೀ ದಾರಿ ಕೊಡು, ನಾನು ಹೇಳಿರೋದು ಅದಕ್ಕೆ ನಿನ್ಗೆ ತೀರಿಸ್ತೀನಿ. ನಾನು ಮಾಡಲ್ಲ ಅಂತ ಹೇಳಲ್ಲ, ಮಾಡ್ತೀನಿ ನಾನು.
ಆಯ್ತು, ಇವಾಗ ಕೋಳಿ ಯಾವತ್ತು ಮಾಡ್ತೀನಿ ಹೇಳ್ಬಿಡ್ರಿ.
ಹಾಂ, ಕೋಳಿದು ಯಾವಾಗ ಮಾಡಬೇಕು ಏನು ಮಾಡಬೇಕು?
ಈ ವಾರದಲ್ಲಿ.
ಒಂದು 15 ದಿನ ಟೈಮ್ ಕೊಡಮ್ಮ, ನಾನು ಮಾಡಿಕೊಡ್ತೀನಿ.
ಅರ್ಥ ಆಯ್ತಾ ಮಗೆ ಮಾಡ್ತಿ? ಅಲ್ಲ, ಆಶೀರ್ವಾದ ಮಾಡಿದ್ರ ಫಸ್ಟ್ ನಿನಗ್ ಬಂದು ಆಶೀರ್ವಾದ ಮಾಡಿದ್ರೆ ನೀನ್ ಯಾವ ಜನ್ಮದ ಪುಣ್ಯ ಮಾಡಿದೆ ಅಂತ ಅರ್ಥ ಮಾಡ್ಕೋ.
ಅದು ಹೆಂಗೆ ಮಾಡಬೇಕು ನನ್ಗೆ ಹೇಳ್ಕೊಡಕ್ಕೆ ನಾನು ಮಾಡ್ತೀನಿ.
ಏನಿಲ್ಲ, ಇಲ್ಲಿ ಲೆಮನ್ ಹಾಕಿ ಮಾಡ್ಬಿಟ್ಟು ಒಪ್ಪಿಸ್ಕೊಂಡು ಹೋಗ್ಬೇಕು.
ಹೊಸಕ್ಕಿ ತಂಬಟಾರ್ತಿ, ಎರಡು ಕೋಳಿ, ಮಾಮೂಲಿ ಒಂದ್ ಸೇರು ಅಕ್ಕಿ, ಬೆಲ್ಲ, ಬೆಲ್ಲದ ಗಟೆ, ಬೇವಿನ ಸೊಪ್ಪು, ಒಂದ್ ಬಾಳೆಹಣ್ಣು ರಸಾಯನ, ಬೆಲ್ಲದ ಗಟೆ ಇವೆಲ್ಲ ಮಾಡ್ಕೊಳ್ಳೋಣ ಅದನ್ನ.
ಹಾಂ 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 ಹಾಂ. ಬೆಲ್ಲದ್ದು ಬೆಲ್ಲದ್ದು. ಹಾಂ
ನೀವೆರಡು ಕೋಳಿ, ಪೂಜೆ ಸಾಮಾನು, ಹೊಸ ಅಕ್ಕಿ ತಂಬಟ್ಟು, ಮಂಡಕ್ಕಿ ಎಲ್ಲ ತಗೊಂಡ್ಬನ್ನಿ.
ಹಾಂ, ನಾನು ಮಾಡ್ತೀನಿ ಕಣಕ್ಕ. ಆದ್ರೆ ಅವಮ್ಮ ಇವತ್ತು ನನ್ನ ಮಗನ ದಾರಿ ಕೊಡಲಿ, ನಾನು ಮಾಡ್ಕೊಡ್ತೀನಿ. ಮಾಡಲ್ಲ ಅಂತ ನಾನು ಯಾರಿಗೂ ಮಾಡಲ್ಲ.
ಅದೇನ್ ಬೇಕೋ ಎಲ್ಲ ಕೇಳ್ಕೊಂಡು ಮಾಡ್ಕೊಳವ, ಯಾರಿಗೂ ಏನು ತೊಂದರೆ ಕೊಡ್ಬೇಡ. ಖುಷಿ ಖುಷಿಯಾಗಿರ್ಸು ಎಲ್ಲಾರ್ನು. ಅವ್ರು ಅನ್ಕೊಂಡಿರೋ ಕೆಲಸನ ಸಕ್ಸಸ್ ಮಾಡ್ಕೊಡು. ಇಷ್ಟ ದಿವಸ ಹೆಂಗ್ ಹೆಸರು ತಗೊಂಡಿದ್ಯಾ, ಇನ್ ಮುಂದೆ ಇನ್ನೂ ಜಾಸ್ತಿ ತಗೋಬೇಕು, ಪವರ್ಫುಲ್ ಆಗಿ ನೀನು. ಸುತ್ತ ಏಳಹಳ್ಳಿ ಗ್ರಾಮದಲ್ಲೂ ಮೆರಿಬೇಕು ನೀನು.
ಹೊರಗೆ ಎತ್ತಾಕಿದೆ ಅಮ್ಮ. ಹೊರಗೆ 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 ತೆಗೆದು ಫಸ್ಟ್ ಆರ ಬತ್ತಾ? ಆರ ತೆಗೆದ್ಬಿಡು, ಆರ ತೆಗೆದ್ಬಿಡು ಫಸ್ಟು. ಆರ ತೆಗೆದ್ಬಿಡು.
ಹೂವು ತುಳಿಬೇಡ್ರಿ, ಎತ್ಕೊಳ್ರಿ ಎಲ್ಲವನ್ನ. ಇಲ್ಲ ಯಾರು ಬಟ್ಟೆ ತೊಳ್ಕೊಳ್ಳಿ. ಬಟ್ಟೆ ತೊಳ್ಕೊಳ್ಳಿ. ಕರ್ಪೂರ ಚೆನ್ನಾಗಿಲ್ಲ, ಅದೆಲ್ಲ ಕರ್ಪೂರ ಡಬ್ಬಿ ಇಟ್ಬಿಟ್ಟಿದ್ದೀನಿ. ನೀನು ಅದಕ್ಕೋಸ್ಕರನೇ ಮಡಗಿದ್ದೆ, ಎಲ್ಲ ಇಟ್ಬಿಟ್ಟಿದ್ದೆ.
ರೌಂಡ್ ಕರ್ಪೂರ ಬಂದಿಲ್ಲ.
ಆಯ್ತು.
ಮಂಗಳಾರತಿ ತಗೊಂಡ್ರಿ, ಮಂಗಳಾರತಿ ತಗೊಂಡ್ರಿ ಎಲ್ಲ. ಕೊಟ್ಟಿರೋ ಕಷ್ಟ ಕೊಡಕ್ಕೆ ಯಾರಿಗೂ ಕೊಡ್ಬೇಕು ನಮಗೆ. ಯಾರು ಬರವಣಿಗೆ ಕೇಳ್ತೀರಿ ಅವ್ರು ಕುತ್ಕೊಳ್ರಿ.
ಎಲೆ ತಗೊಳ್ರಿ.
ಬೇರೆ ಕೈಗೆ ದಕ್ಷಿಣೆ.
ಉಳಿಸ್ಕೊಂಡು ಉಳಿಸ್ಕೊಂಡೋಗಿ ಆಶೀರ್ವಾದ
ಹೂವ ನಾನೇ ಕೊಡೋದು.
ನೀನು ನೀಟಾಗಿ ಗುಡ್ಸ್ಕೊ. ಈಗ ಗುಡ್ಸ್ಕೊತಾರೆ. ಇದು ಎಲೆ ಅಡಿಕೆ.
ಇಲ್ಲ, ಇದನ್ನೇ ಎತ್ಕೊಳ್ರಿ, ಇದನ್ನೇ ಎತ್ಕೊಳ್ರಿ.
ಬನ್ನಿ ಬನ್ನಿ ಒಳಗೆ ಬನ್ನಿ.
ಒಂಚೂರು ಅರ್ಶಿನ ತುಳಿಬೇಡ್ರಿ ಅಣ್ಣ, ಒಂಚೂರು ಹಿಂದಕ್ಕೆ.
ಆಶೀರ್ವಾದ ಮಾಡ್ತೀನಿ.
ಎತ್ಕೊಂಡ್ಬಿಡ್ತೀವಿ.
ಏನು ಹೊಡೆದ್ರೆ ಹೋಗು ಮಮ್ಮಿ, ಹೊಡಿತೀರ ಹೊಡಿತೀರ ಹೋಗುವ. ಹ್ಞೂ ಬಾ, ಹೊಡಿತೀರ ಹೋಗುವ.
ಇಟ್ಕೋ, ಸಿಕ್ಕಾಪಟ್ಟೆ ತೂಕ ಹೋಯ್ತಲ್ವಾ?
ಬೇಗ
ಅದು ಗುಡ್ಸ್ಬೇಡ ಬಿಡಕ್ಕ.
ಇಲ್ಲ ಇಲ್ಲ, ಅದು ಬೇರೆ ಎತ್ಕೊಬಿಡ್ರಿ.
ಖಾಲಿ
ಹಾಂ ಹಾಂ,
ಆಮೇಲೆ ಹಾಕೋಣ, ಅವಾಗ ಆಶೀರ್ವಾದ ಆದ್ಮೇಲೆ ಎಲ್ಲರಿಗೂ.
ನಿಂತ್ಕೊಳ್ಳಿ ನಿಂತ್ಕೊಳ್ಳಿ, ಸುತ್ತ ಬರ್ತಕ್ಕೆ ನಿಂತ್ಕೊಳ್ಳಿ, ಎಲ್ಲರೂ ನಿಂತ್ಕೊಳ್ಳಿ, ಸುತ್ತ ಸುತ್ತ.
ಸಿಕ್ಕಾಪಟ್ಟೆ ಹೊಡೆದು ಇವತ್ತು.
ಗಟ್ಟಿ ಹಿಡೀರಿ.
ಸರಿ ಸರಿ.
ಪಕ್ಕ ಪಕ್ಕ ಆಗಿರೋ ಪಕ್ಕ ಪಕ್ಕ ನಿಂತ್ಕೊಡ್ರಿ, ಆಗದೆ ಇರೋ ಜಾಗ ಬಿಟ್ಬಿಟ್ಟು. ವಯಸ್ಸಾದವ್ರಿಗೆ ಜಾಸ್ತಿ ಹೊಡಿಬೇಡ ಕಣೋ. ಮಾಡಿಸ್ಕೊಳಕ್ಕೆ ಸೇವೆಲ್ಲ.
ಮಗ ಮಗ ಮೈಗೆ ಮಗಿ ಮಗಿ ಮೇಲೆ ಅವಲೇ.
ಎದ್ರಕ ಬೇಡ, ಸುಮ್ಮನೆ ಇರೋ, ಏನು ಮಾಡಲ್ಲ.
ಅದೇ ಹೇಳ್ತಿ.
ಬನ್ನಿ, ನೀವು ಹಿಡ್ಕೊಂಡಿದ್ದೀರಾ ಮಕ್ಕಳ ಬರ್ರ.
ಎದ್ದೇಳಲ್ಲ ಅಮ್ಮ.
ಅರ್ಶಿನ ಹಾಕಮ್ಮ.
ಆಯ್ತು ಕಣಮ್ಮ, ಹಾಕ್ತಾ ಅವಾಗೆ ಹಾಕಿದೆ, ತೂದ್ಬಿಟ್ಟಿತ್ತು, ಅದಕ್ಕೆ ಹಾಕಿಲ್ಲ.
ಆಯ್ತು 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 ಆಯ್ತು.
ಮಮ್ಮ
ಹ್ಞೂ, ಎತ್ಕೊಡ್ರಿ ಎತ್ಕೊಡ್ರಿ.
ಹಿಂಗೆ ಹಿಡ್ಕೊಂಬ, ಹಿಂಗೆ ಹಿಂಗೆ ಹಿಡ್ಕೊಂತ
ಹಂಗೆ ಹಾಂ, ಇಲ್ಲಿ ಬರಲಿ ಬರಲಿ ಬಿಡು, ಬರಲಿ ಬಿಡು.
ಗೋಪಿ, ಕಳಸ ಕ್ರಾಸ್ ಆಯ್ತು ನೋಡಲ್ಲಿ.
ಬಿಳೆ ಕಳ್ಳಿ ಸ್ವಲ್ಪ.
ಕರೆಕ್ಟಾಗಿ ಇಟ್ಕೊಟ್ರೆ ಲೂಸಾಗಿ ಕೈ ಇಲ್ಬೇಕು ಅಲ್ಲಿಗೆ, ಇಲ್ಬೇಕು ಕೈಗೆ ಇಟ್ಕೊಳ್ಳಿ. ಎಲ್ಲರೂ ಇಟ್ಕೊಂಡು ಬರ್ತೀವಿ. ಏನು ತೊಂದರೆ ಇಲ್ಲಂಗೆ ನಾನು ನಡ್ಸ್ಕೊಡ್ತಿದ್ದೀನಲ್ಲ, ಇನ್ನೇನು ಅಂತ ಕೇಳ್ತಾವ್ರೆ
ಅದೇ ದುಡ್ಡು ಯಾವಾಗ ಬರುತ್ತವ?
ನೋಡವ್ವ.
ಹೋಗಿದ್ದೆ, ಫಾರಮ್ ಇಲ್ಲ.
ಲೂಸಾಗಿ ಹಿಡ್ಕೊಂಡೇನಾ?
ಹ್ಞೂ,
ನೆಕ್ಸ್ಟ್ ವಾರದಲ್ಲಿ ಬರ್ತದೆ ಅಂತ ಹೇಳ್ತಾವ್ರೆ.
ಹ್ಞೂ ಕಣವ್ವ, ನೀನು ಮಾಡ್ಕೊಡವ್ವ, ನಮ್ಮ ಮನೆ ಕರ್ಕೊಂಡು ಹೋಗ್ತೀನಿ ನಿನ್ನ.
ಹ್ಞೂ,
ಅಮಾಸೆ ಪೂಜೆ ಮಾಡಿಸಿ ನಿಂಗೇನು ಬೇಕು ಹೇಳವ್ವ, ನಾನೆಲ್ಲ
ನಿಮ್ಮ ಮಗನ ಮದುವೆ ಕೇಳ್ರಿ.
ನಾನು ಅದನ್ನೇ ಹೇಳ್ತಾ ಇರೋದು.
ಮಾಡ್ಕೊಡ್ತೀನಿ.
ಮಾಡ್ಕೊಡ್ತೀನಿ ಅಂತ ಹೇಳ್ತಾವ್ರೆ.
ಆಯ್ತು, ಮಗಂಗೆ ನಿಂಬೆಹಣ್ಣು ಮಾಡ್ಕೊಡವ್ವ ಕೆಲ್ಸಕ್ಕೆ.
ಕೊಡ್ರಿ ಅಲ್ಲಿ ನಿಂಬೆಹಣ್ಣು ಅಲ್ಲೇ ಸಿಗ್ತೈತಲ್ಲ, ಇಟ್ಕೊಡು ಅಲ್ಲಿ.
ನೋಡಿ ನೋಡಿ, ಆ ಕಡೆ ಆ ಕಡೆ ಅಷ್ಟಿನ ಮೇಲೆ ಹೇಳ್ಕೊಳ್ಳೋ, ಅಷ್ಟು ಅದ್ರ ಮೇಲೆ ಹೇಳ್ಕೊಳ್ಳಪ್ಪ.
ಇಲ್ಲ.
ಹಾಂ, ಇಡಿ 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 ಇರಿ ಇರಿ.
ಏನೋ ಬರೀತಾವ.
ನಿನಗೂ ಏನು ಸಮಸ್ಯೆ ಇಲ್ವಂತೆ, ಎಲ್ಲ ಕ್ಲಿಯರ್ ಆಗೈತಂತೆ, ನಿಜನಾ?
ಹ್ಞೂ, ಈಗ
ಹೌದು,
ಹ್ಞೂ ಹ್ಞೂ.
ಚೆನ್ನಾಗಿದ್ದಾನೆ.
ಚೆನ್ನಾಗಿದ್ದೀನಿ.
ಎಲ್ಲ ಖುಷಿ ಖುಷಿಯಾಗಿ ನೋಡ್ಕೊಂತಾರವ, ಹಂಗೆ ಅವ್ನ ಕೊನೆವರೆಗೂ ಚೆನ್ನಾಗಿ ಮಾಡ್ಕೊಂಡು ಹೋಗ್ಬೇಕು.
ಏನು ಮಾಡ್ಬೇಕಮ್ಮ ಅದನ್ನು? ಹತ್ರ ಅಂತ ಮಡಿಕೊಳ್ಳಪ್ಪ.
ಇವನು ಇದಕ್ಕೆ ಸೇರ್ಸಿದ್ದೀನಿ ಕಣವ್ವ, ಇನ್ ಕಾಲೇಜಿಗೆ. ಇವನಿಗೆ ಓದೋ ಕಡೆ ಗಮನ ಕೊಟ್ಟು ಕೊಡ್ಬೀಳ್ದಲೆ ಒಳ್ಳೆ ಆಶೀರ್ವಾದ ಮಾಡ್ಕೊಂಡು ಹೋಗವ್ವ.
ಯಾರು ನೋಡಪ್ಪ, ಯಾರೋ ಯಾರು ಏನೇನು ಅರ್ಶಿನ ಬರ್ಸು.
ಹೂವು ಹೂವು ಎತ್ಕೊಡ್ಬೇಕಾಗಿತ್ತು, ಅದು ಎಲ್ಲ ಹೊಡೆಸ್ಬಿಡ್ತವೆ.
ಹೂವು ಆಯ್ತು, ಹೂವು ಆಯ್ತು. ಒಂಚೂರು
ಎಲೆ ಆಯ್ತಾ?
ಇಬ್ರು ಅಮ್ಮ ಎತ್ಕೊಳ್ಳಿ ಮೇಲಕ್ಕೆ.
ವಾರ ಬಿಸ್ಕೊಬತ್ತೀಯ ನೋಡ್ಬೋದು. ಅಲ್ಲೇ ಎಲೆ ಹೇಳ್ತೀರ ಇಟ್ಬಿಡಿ.
ಫಸ್ಟ್ ನಾನು ಏನು ಮಾಡಿದ್ಯಾ ಕೆಲಸನ?
ಏನು ಮನೆ ಬಿಟ್ಟು ಎಲ್ಲೂ ಹೋಗೇ ಇಲ್ಲಲ್ಲವ್ವ.
ಅವ್ನು ಚೆನ್ನಾಗಿ ಓದೋಂಗ್ ದಾರಿ ಕೊಟ್ಬಿಡಮ್ಮ, ಎಲ್ಲ ಮುಗಿಸ್ಕೊಟ್ಟು ಇವಾಗ.
ಓದೋಕ್ಕೆ ಇದಕ್ಕೆ ಹಾಕಿದ್ದೀನವ್ವ.
ಎದ್ದೇಳಮ್ಮ ಎದ್ದೇಳಮ್ಮ, ಆಯಿತು ಸಾಕು.
ಏನು ಇಲ್ದಂಗೆ ಒಳ್ಳೆ ರೀತಿಲಿ ಓದ್ಕೊಂಡು ಹೋಗಿ ಮಾಡವ್ವ.
ನೆಟ್ಟೆ ಕಳ್ಕೊಬಿಡ್ತಲ್ಲ ಮಳೆ ಕಾಲಂದು.
ಯಾವುದು ಮಳೆ? ಯಾವುದೋ ಕಾಲಕ್ಕೆ ಬಂದ್ಬಿಡ್ತೀರಿ ಮಳೆ.
ಇದ್ರದ್ದು ಇದ್ರದ್ದು ಇದ್ರದ್ದು
ಹಾಗೆ ಹಾಗೆ ಇರಿ ಇರಿ.
ದಾರಿ ಕೊಟ್ಬಿಡಮ್ಮ ಅವನಿಗೆ, ಒಳ್ಳೆ ತಂದೇವಿ. ಏನೋ ಮಕ್ಳು ಗೊತ್ತಿದೆ ತಪ್ಪು ಮಾಡಿರ್ತವೆ, ಏನೋ ಇದು ಮಾಡ್ತಾರೆ.
ಎದ್ದೇಳ್ಬೇಕಲ್ಲ ಅದು, ಎತ್ತಕಂದ್ರೆ ಎತ್ತಕ್ಕೆ ಬರೋದೇ ಇಲ್ಲ ಅದು.
ಸಾಕು.
ಏನಿದೆ ತಪ್ಪಾಯ್ತು ಅನ್ನೋದು ಜಾಯನ್?
ಏನು ಮಾಡಿಲ್ಲ, ಏನು ಮಾಡಿದ್ಯಾ ಅಂತದ?
ಏನು ಮಾಡಿದೆ ಮಗ?
ಮನ್ಸಲ್ಲಿರೋದು ಹೇಳ್ಬಿಡು.
ಅವ್ನು ಮನ್ಸಲ್ಲಿರೋದೆಲ್ಲ ದೂರ ಮಾಡ್ತಾರೆ, ಸುಮ್ಮನೆ ಇರ.
ಏನೇ ಇದ್ರು ಹೇಳ್ಬಿಡು.
ಬೇರೆ ರೀತಿ ಏನೈತೆ ಅದನ್ನೆಲ್ಲ ಕ್ಲಿಯರ್ ಆಗ್ಲಿ ಅಂತ ಆ ಥರ ಮಾಡ್ತಾ ಇರೋದು.
ಏನೋ ಕೆಲಸಮ್ಮ?
ಹೊರಗೆ ಹೋಗಿಲ್ಲ ಎಲ್ಲೂ, ಮನೇಲೇ ಇರ್ತೀನಿ. ಯಾಕೋ ಸುಜನ?
ಯಾರು?
ಯಾಕೆ ನಾನಾ?
ಯಾಕಮ್ಮ?
ಹೋಗಮ್ಮ.
ಅವಳು ಇವಳು ಕುಂಡ್ಸಕ್ಕೆ.
ಹ್ಞೂ,
ಇರಮ್ಮ ಇರಮ್ಮ, ಅಷ್ಟು ಅಷ್ಟು ಇರಮ್ಮ.
ಬನ್ನಿ ಮಕ್ಕಳು.
ಹಂಗೆ ಇಟ್ಬಿಡವ.
ಮಗಿಗೊಂದು ಸಮಸ್ಯೆ ಆಯಿತು, ಅದನ್ನು ದೂರ ಮಾಡಿದ್ದೀನಿ. ಇನ್ನೇನು ಸಮಸ್ಯೆ ಇಲ್ವಲ್ಲ, ಇನ್ನೇನು ತೊಂದರೆ ನಿನಗೆ ಅಂತ ಬರೀತಾವ್ರೆ. ಯಾವುದೋ ಜಮೀನು ವಿಚಾರ ಅಂತಲೂ ಬರೀತಾವ್ರೆ.
ಅದನ್ನು ರೂಢಿಸ್ಕೊಡ್ಬೇಕು, ಅದನ್ನು ರೂಢಿಸ್ಕೊಡ್ಬೇಕು.
ಹ್ಞೂ, ಜಮೀನು ವಿಚಾರನಾ? ಮಗಿ ತೊಂದರೆ ಆಯ್ತಾ?
ಮಗಿಗೆ ತೊಂದರೆ ಐತೆ.
ಆಯ್ತಾ? ಸರಿ ಆಯ್ತಾ ಅದು? ಮಗಿ ಸರಿ ಆಯ್ತಾ?
ಇನ್ನೂ ಸ್ವಲ್ಪ ಅದೇ ಸ್ವಿಚ್ ಬಿಚ್ಚಾರ.
ಹ್ಞೂ, ಜಮೀನ್ದೊಂದು ಮಾಡಿಕೊಡು ಅಂತ ಬರೀತಾವ್ರೆ.
ಹೌದಮ್ಮ, ಅದನ್ನು ಮಾಡ್ಕೊಡ್ತೀನಿ.
ಹ್ಞೂ, ನೋಡಪ್ಪ, ಹೇಳೋಣ ಬೇಡವಾ? ಬೇಡ ಬೇಡ, ಆಮೇಲೆ ಹೇಳ್ತೀನಿ. ಎತ್ಕೊ ಬಾರಮ್ಮ, ಆಮೇಲೆ ಹೇಳ್ತೀನಿ ನಾನು ಹೋಗಿ. ಮನೆ ಮುಂದೆ ಯಾವ್ದಾದ್ರು ನಿಂಬೆಹಣ್ಣು ಬಿದ್ದಿತ್ತಾ?
ಹ್ಞೂ.
ಮನೆ ಮುಂದೆ ಯಾವ್ದಾದ್ರು ನಿಂಬೆಹಣ್ಣು ಬಿದ್ದಿತ್ತಾ? ನೋಡಿ, ಅಬ್ಸರ್ವ್ ಮಾಡಿ
ಏನಿಲ್ಲ ಹೇಳ್ತಾರೆ ಅವ್ರು.
ನೋಡಿ, ಅದೇ ಹೇಳ್ತಾವ್ರೆ.
ಹ್ಞೂ.
ಹ್ಞೂ,
ಯಾವುದಿಲ್ಲ.
ಯಾರು ನಿಮ್ಮ ದುಶ್ಮನ್ ಅಲ್ಲಿರೋದು?
ಅಮ್ಮ.
ಹ್ಞೂ, ನೋಡಮ್ಮ, ಅದು ಹಾಸ್ಪಿಟ್ಲದ ಏನದು? ಹಾಸ್ಪಿಟ್ಲ್ದು ಸ್ವಲ್ಪ ಆದಂತೆ, ಇದ್ರದ್ದು ಸ್ವಲ್ಪ ಆದಂತೆ, ರೆಡಿ ಮಾಡಿಕೊಡ್ತೀನಿ ಅಂತ ಹೇಳ್ತಾವ್ರೆ. ಹ್ಞೂ
ನೋಡೋ, ಯಾವುದೇ ಥರದ್ದು ಏನಿಲ್ಲ. ಅಮ್ಮ ಅಮ್ಮ ಇಲ್ಲಿ ಬಂದಾಗಿಂದಾನೇ ಯಾವುದೇ ಥರದ ಏನು ಸಮಸ್ಯೆ.
ಹ್ಞೂ ಹ್ಞೂ ನೋಡು, ನೀನು ಎಲೆಕ್ಷನ್ದು ಬರೀತಾವ್ರೆ.
ಏನು?
ಹ್ಞೂ, ಯಾವುದೋ ಒಂದೇ ಒಂದಿಂದ ಮಿಸ್ ಆಯಿತು ಅಷ್ಟೇ, ಯಾವುದೇ ಕಾರಣಕ್ಕೂ ನೀನು ಅದರಲ್ಲೂ ಬಿಡ್ತಾಯಿಲ್ಲ, ಅದರಲ್ಲೂ ಗೆಲ್ಸ್ಕೊಬಿಡ್ತಾ ಇದೆಯಾ ಅಂತ.
ಹ್ಞೂ.
ಆಯ್ತು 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 ಆಯ್ತು, ಇರಲಿ ಇರಲಿ. ಹ್ಞೂ
ಅದು ನೋಡೋ.
ಹ್ಞೂ, ನಾನು ಇದನ್ನ ರೆಡಿ ಮಾಡಿಕೊಡ್ತೀನಿ ಬಿಡು ಅಂತ ಹೇಳ್ತಾವ್ರೆ. ಹ್ಞೂ, ನಿಧಾನ ನಿಧಾನ, ಹಂಗೆಲ್ಲ ಮಾಡಬೇಡ. ನಾನು ಇದ್ದೀನಿ, ರೆಸ್ಪೆಕ್ಟ್ ಕಳಿಸ್ತಾವ್ರೆ,
ಕೇಳೋರು ಯಾರು ಕುತ್ಕೊಳ್ರಿ.
ಹಾಂ.
ರೆಸ್ಪೆಕ್ಟ್ ಕಳಿಸ್ತಾವ್ರೆ, ನಾನು ಇದ್ದೀನಿ ಅಂತ. ಬಾ ಬಾ ಬಾ, ಅಲ್ಲೇ ನೋಡು.
ಅಲ್ಲಿ ಹೋಗಪ್ಪ, ಬನ್ನಿ, ಸರಿ ಕುತ್ಕೊಳ್ಳಿ. ಕುತ್ಕೊಳ್ಳಿ ಕೆಳಕ್ಕೆ, ಕುತ್ಕೊಳ್ಳಿ.
ಹ್ಞೂ.
ಅಲ್ಲೊಂದು ಬಟ್ಟೆ ಅದಲ್ಲ ಒಂಚೂರು.